ಡಿಯರ್ ಕಿಬೋ ಫ್ಯಾಮಿಲಿ ಮೆಂಬರ್ಸ್, ಎಲ್ರಿಗೂ ನಮಸ್ಕಾರ. ಇವಾಗ ನಾನು ನಿಮ್ಮ ಕಿಬೋ I ಡಿನಲ್ಲಿ ಇರ್ತಕ್ಕಂಥ ಬಿ ಸಿ ಟಿ ಕಾಯಿನ್ನ ನಿಮ್ಮ ಕ್ಯೂ ಲೈಫ್ಗೆ ಯಾವ ರೀತಿ ಕಳಿಸ್ಬೇಕು ಮತ್ತು ಅದ್ರ ಬಗ್ಗೆ ಅದರಲ್ಲಿ ಸ್ವಾಪ್ ಯಾವ ರೀತಿ ಮಾಡಬೇಕು, ಅದ್ರ ಬಗ್ಗೆ ಇವಾಗ ಒಂದು ವಿಡಿಯೋ ಮಾಡ್ತೀನಿ ನಾನು. ಇದರಲ್ಲಿ ನೋಡಿಕೊಂಡು ನೀವು ನಿಮ್ಮ ಕಾಯಿನ್ಸ್ನ ಟ್ರಾನ್ಸ್ಫರ್ ಮಾಡೋದಿರ್ಬೋದು, ಸ್ವಾಪ್ ಮಾಡೋದಿರ್ಬೋದು, ಮಾಡ್ಬೋದು. ಇವಾಗ ಈ ಇಲ್ಲಿ ತ್ರೀ ಲೈನ್ಸ್ನ ನಿಮ್ಮ I D open ಮಾಡಿ ತ್ರೀ ಲೈನ್ಸ್ನ ಟಚ್ ಮಾಡಿ. ತ್ರೀ ಲೈನ್ಸ್ನ ಟಚ್ ಮಾಡಿದ್ರೆ ಇಲ್ಲಿ ನೋಡ್ತಾ ಬನ್ನಿ, ಆಪ್ಷನ್ನು ಯಾವುದಕ್ಕೆ ಹೋಗಬೇಕು ಅಂದರೆ ಟ್ರಾನ್ಸ್ಫರ್ ಕಾಯಿನ್ಸ್ ಟು ಇಮೇಲ್ ಒಂದು ಆಪ್ಷನ್ ಇದೆ, ಟ್ರಾನ್ಸ್ಫರ್ ಕಾಯಿನ್ಸ್ ಟು ಮೊಬೈಲ್ ಒಂದು ಆಪ್ಷನ್ ಇದೆ. ಇದಕ್ಕೆ ಟ್ರಾನ್ಸ್ ಸಿಂಗಲ್ ಅಕೌಂಟ್ ಯಾರಿದೆ, ಯಾವುದೂ ಕೂಡ ಮರ್ಜ್ ಮಾಡಿಲ್ಲ, ಆ ಕಾಯಿನ್ ಕಳಿಸ್ಲಿಕ್ಕೆ transfer coins to email select ಮಾಡಬೇಕು. ಒಂದು, ಎರಡು, ಐದು, ಹತ್ತು ಮರ್ಜ್ ಮಾಡಿದ್ದೀರಾ ಅಂದರೆ ಆ ಕಾಯಿನ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ಎರಡು ಎಲ್ಲ ಎಷ್ಟು I D merge ಮಾಡಿದೆ ಎರಡೂ ಕೂಡ ಸೇರಿಸಿ ಹೋಗಬೇಕು ಅಂದರೆ ಮೊಬೈಲ್ ಸೆಲೆಕ್ಟ್ ಮಾಡಬೇಕು. ವ್ಯತ್ಯಾಸ ಇರೋದು ಸಿಂಗಲ್ ಅಕೌಂಟ್ಗೆ ಇಮೇಲು ಅಂದರೆ ಟ್ರಾನ್ಸ್ಫರ್ ಕಾಯಿನ್ಸ್ ಟು ಇಮೇಲು, ಸಿಂಗ ಮರ್ಜ್ ಮಾಡಿರೋ ಅಕೌಂಟ್ಗೆ ಟ್ರಾನ್ಸ್ಫರ್ ಕಾಯಿನ್ಸ್ ಟು ಮೊಬೈಲು. ನಾನು ಇವಾಗ ಇದು ಮರ್ಜ್ ಮಾಡಿರೋ ಅಕೌಂಟ್ ಆಗಿರೋದ್ರಿಂದ ಇದರಲ್ಲಿ ನಾನು ಏನು ಮಾಡ್ತೀನಿ, transfer coins to mobile select ಮಾಡಿದ್ದೀನಿ. ನಿಮ್ಗೆ ಇಲ್ಲೂ ಕೂಡ ಕಾಣಿಸುತ್ತೆ, ಇಲ್ಲಿ ನೋಡ್ಬೋದು ಮೊಬೈಲ್ ಸೆಲೆಕ್ಟ್ ಮಾಡಿದ್ದೀನಿ ನಾನು. ಇವಾಗ ಈ ರೀತಿ ಬರುತ್ತೆ. ಇಲ್ಲಿ ನಿಮಗೆ ನಿಮ್ಮ ಎಷ್ಟು ಕಾಯಿನ್ಸು ನಿಮ್ಮ ಹತ್ರ ಇತ್ತು ಮತ್ತು ಎಷ್ಟು ಮರ್ಜ್ ಮಾಡ್ಕೊಂಡಿದ್ದು ಎರಡೂ ಸೇರಿಸಿ ಇಲ್ಲಿ ಮ ಎಲ್ಲ ಸೇ ಎಲ್ಲ ಅಕೌಂಟುಗಳು ಸೇರಿಸಿ ಇಲ್ಲಿ ಇಷ್ಟು ಹೋಗುತ್ತೆ ಅಂತ ತೋರಿಸುತ್ತೆ. All your available coins to coins will be transfer. You will receive O T P on your Kibo mobile number. Available coins including merged accounts ಅಂತಂದ್ಬಿಟ್ಟು ಇಲ್ಲಿ ನಿಮಗೆ ಕಾಣಿಸುತ್ತೆ. Okay okay accounts on twenty thousand nine ninety four ಹೋಗುತ್ತೆ ಅಂತ ತೋರಿಸ್ತದೆ. ಇಲ್ಲಿ ಕಾಲ ಕೆಳಗಡೆ ಒಂದು ಕಾಲಮ್ ಇದೆ. ಇದು ನೀವು ಯಾವ ಕ್ಯೂ ಲೈಫ್ ನಂಬರಿಂದ ರಿಜಿಸ್ಟರ್ ಆಗಿದ್ದೀರಾ ಆ ನಂಬರ್ ನೀವು ಎಂಟ್ರಿ ಮಾಡಿ ಅಂತ ಹೇಳುತ್ತೆ. ಕ್ಯೂ ಲೈಫಲ್ಲಿ ನೀವು ರಿಜಿಸ್ಟರ್ ಆಗಿ ಅದನ್ನು ನೂರ ಇಪ್ಪತ್ತು ರೂಪಾಯಿನಲ್ಲಿ ಆಕ್ಟಿವೇಷನ್ ಮಾಡಿಕೊಂಡು ಕಳಿಸ್ಬೇಕು. ಇನ್ಆ್ಯಕ್ಟಿವಲ್ಲಿ ಕಳ್ಸೋಕ್ಕೆ ಹೋಗಬೇಡಿ. ಇನ್ಆ್ಯಕ್ಟಿವ್ನಲ್ಲಿ ಕಳಿಸಿದ್ರೆ ಕೆಲವರಿಗೆ ಕಾಯಿನ್ಸು ಟ್ರಾನ್ಸ್ಫರ್ ಆಗ್ತಾಯಿಲ್ಲ. ಓಕೆ, ಅದು ರಿಜಿಸ್ಟ್ರೇಷನ್ ಮಾಡಬೇಕು, ನೂರ ಇಪ್ಪತ್ತು ರೂಪಾಯಿನಲ್ಲಿ ಆಕ್ಟಿವೇಷನ್ ಮಾಡಬೇಕು, ನಂತರ ಸೆಂಡ್ ಮಾಡಬೇಕು. ಇವಾಗ ಇಲ್ಲಿ ಫೋನ್ ನಂಬರ್, ಕ್ಯೂ ಲೈಫ್ದು ಫೋನ್ ನಂಬರ್ ನಾನು ಹಾಕ್ತೀನಿ. ಇಲ್ಲಿ ಇಲ್ಲಿ ನಂಬರ್ ಹಾಕಬೇಕು. ಓಕೆ, ಇಲ್ಲಿ ಗೆಟ್ ಒ ಟಿ ಪಿ ಕೊಡಬೇಕು. ಗೆಟ್ ಒ ಟಿ ಪಿ ಕೊಟ್ಟರೆ ಇಲ್ಲಿ ಒ ಟಿ ಪಿ ನಿಮ್ಮ ಕಿಬೋ I D ನಂಬರ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಇವಾಗ ಇಲ್ಲಿ ಎಂಟರ್ ಮಾಡಬೇಕು ಒ ಟಿ ಪಿ ಕಾಲಮಲ್ಲಿ. ಇವಾಗ ಒ ಟಿ ಪಿ ತೊಗೊತೀನಿ ನಾನು.
ಓಕೆ, ಒ ಟಿ ಪಿ ಬಂದಿದೆ. ಒ ಟಿ ಪಿ ಎಂಟ್ರ್ ಮಾಡಿದ್ದೀನಿ. ಇವಾಗ ನೋಡೋಣ, ಇಲ್ಲಿ ಕ್ಯೂ ಲೈಫಲ್ಲಿ ಆಪಿಗೆ ಬರುತ್ತೆ ಅಂತ. ಇಲ್ಲಿ ಎಷ್ಟಿದೆ coins? Six lakh eighty nine thousand five fifty six coins ನನ್ನ ಹತ್ರ ಇಲ್ಲಿದೆ, ಇಲ್ಲಿ ನೋಡ್ಬೋದು. ಇದು ಆಲ್ರೆಡಿ ಇವಾಗ ಇರ್ತಕ್ಕಂಥ ಕಾಯಿನ್ಸ್. ಇದಕ್ಕೆ ಇವಾಗ ಮತ್ತೆ ಕಳ್ಸೋ ಕಾಯಿನ್ ಇಲ್ಲಿಗೆ ಬರುತ್ತೆ. ಇಲ್ಲಿ ನೋಡೋಣ, ಸಬ್ಮಿಟ್ ಕೊಡ್ತೀನಿ. ಟ್ವೆಂಟಿ ತೌಸಂಡ್ ಪ್ಲಸ್ ಕಾಯಿನ್ ಇದೆ. ಓಕೆ, ಟ್ರಾನ್ಸ್ಫರ್ ಆಗಿದೆ. ಇವಾಗ ಮತ್ತೆ ಇಲ್ಲಿ ಬರೋಣ, ಇದರಲ್ಲಿ ಮತ್ತೆ ನೋಡೋಣ ಕಾಯಿನ್ಸ್ ಎಷ್ಟು ಬಂದಿದೆ. ಸಿಕ್ಸ್ ಲ್ಯಾಕ್ ಏಯ್ಟಿ ನೈನ್ ಇದ್ದಿತ್ತು ನೋಡಿ, ಸೆವೆನ್ ಲ್ಯಾಕ್ ಟೆನ್ ತೌಸಂಡ್ ಆಗಿದೆ. ಓಕೆ, ಇಲ್ಲಿ ಕಾಯಿನ್ ಟ್ರಾನ್ಸ್ಫರ್ ಆಗಿದೆ. ಹಿಸ್ಟ್ರಿನಲ್ಲಿ ಬಂದಿದೆ ನೋಡೋಣ. ಹ್ಞೂ twenty thousand nine ninety four coins ಇಲ್ಲಿ ಬಂದಿದೆ, ನೋಡ್ಬೋದು ನೀವು. Twenty thousand nine ninety four coins ಬಂದಿದೆ. ಓಕೆ, ಇದನ್ನು ಸ್ವಾಪ್ ಹೇಗೆ ಯಾವ ರೀತಿ ಮಾಡಬೇಕು ಅಂದರೆ, ಇವಾಗ ನಿಮ್ಮ I D ಈ ಥರ ಕ್ಯೂ ಲೈಫ್ ಓಪನ್ ಮಾಡಿರ್ತೀರ, ಇಲ್ಲಿ ನೀವು ಸ್ವಾಪ್ ಮಾಡಬೇಕಂದ್ರೆ ಈ ಪ್ರೊಫೈಲ್ನ ಕ್ಲಿಕ್ ಮಾಡಿ. ಓಕೆ, ಇದನ್ನು ಮನುಷ್ಯ ಥರ ಲೋಗೋ ಇದೆ ಇಲ್ಲಿ, ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ. ಇಲ್ಲಿ ಈ ಒಂದು ಲೋಗೋ ಇದೆ, ಈ ಒಂದು ಲೋಗೋನ ಟಚ್ ಮಾಡಿ, ಮನುಷ್ಯ ಲೋಗೋನ ಇಲ್ಲಿ ಟಚ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ my team ಅಂತ ಇದೆ, ಮೈ ಟೀಮ್ನ ಕ್ಲಿಕ್ ಮಾಡಿ. ಮೈ ಟೀಮ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಮತ್ತೆ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ ಅಂತ ಹೇಳುತ್ತೆ. ಆಲ್ರೆಡಿ ನಾನು ಸೇವ್ ಮಾಡಿ ಇಟ್ಟಿದ್ದೀನಿ. ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ ಲಾಗಿನ್ ಆಯಿತು. ಇವಾಗ ಲಾಗಿನ್ ಆದರೆ ಇಲ್ಲಿ ಮೆನು ಅಂತ ಒಂದು ಆಪ್ಷನ್ ಇದೆ. ಈ ಮೆನು ಆಪ್ಷನಿಗೆ ಬನ್ನಿ. ಮೆನು ಆಪ್ಷನಿಗೆ ಬಂದರೆ ಇಲ್ಲಿ ಕಾಯಿನ್ ಸ್ವಾಪ್ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ನೋಡಿ, ಕಾಯಿನ್ ಸ್ವಾಪ್, ಕಾಯಿನ್ ಸ್ವಾಪ್ನ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಹತ್ರ ಎಷ್ಟು ಕಾಯಿನ್ಸ್ ಇದೆ ಅಂತ ತೋರಿಸ್ತಾ ಇರುತ್ತೆ. ಇಲ್ಲಿ ಕಾಯಿನ್ಸ್ ಎಷ್ಟು ಇದೆ ಅಂತ ತೋರಿಸ್ತಾ ಇರುತ್ತೆ. ಇಲ್ಲಿ ಎಕ್ಸಾಂಪಲ್ ನಾನು ಇಲ್ಲಿ ಎಷ್ಟು ತೋರಿಸ್ತಾ ಇದೆ, ಟೆನ್ ತೌಸಂಡ್ ಟೆನ್ ಕಾಯಿನ್ಸು ಒಂದು ಡಿ ಮೈನಿಂಗ್ ಅಂತ ಬರ್ತಾಯಿದೆ. ಅಂದರೆ ಇವತ್ತು ಆಫರು ಸೇಮ್ ಸಿಗುತ್ತೆ. ಇಲ್ಲಿ ನಾನು ಎಕ್ಸಾಂಪಲ್ ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಒಂದು ಲಕ್ಷ ಮಾತ್ರನೇ ಮಾಡ್ತೀನಿ. ಓಕೆ, ಒಂದು ಲಕ್ಷ ಕನ್ವರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಕನ್ವರ್ಟ್ ಇಲ್ಲಿ ಟೈಪ್ ಮಾಡಬೇಕು. ನಿಮ್ಮ ಹತ್ರ ಎಷ್ಟು ಕಾಯಿನ್ಸ್ ಇದೆ ಅಂತ ಇಲ್ಲಿ ತೋರಿಸುತ್ತೆ. ಇಲ್ಲಿ ನೀವು ಈ ಕಾಲಮಲ್ಲಿ ಟೈಪ್ ಮಾಡಬೇಕು, ಕನ್ವರ್ಟ್ ಅಂತ ಕೊಡಬೇಕು. ಕನ್ವರ್ಟ್ ಕೊಟ್ಟರೆ ಎಸ್ ಅನ್ನತ್ತೆ ಅಂತ ಕೇಳುತ್ತೆ, ಎಸ್ ಕೊಡಬೇಕು. ಇವಾಗ ನಾನು ಒಂದು ಲಕ್ಷ ಮಾಡಿದ್ದೀನಿ. ಇಲ್ಲಿ ನೋಡಿ, ಆರು ಲಕ್ಷದ ಹತ್ತು ಸಾವಿರದ ಐನೂರೈವತ್ತು ಕಾಯಿನ್ ಇದೆ. ಒಂದು ಲಕ್ಷಕ್ಕೆ ಎಷ್ಟು ಬಂದಿದೆ? ಟೆನ್ ಡಿ ಕಾಯಿನ್ ಬಂದಿದೆ. ಮತ್ತು ಡ್ಯಾಶ್ ಬೋರ್ಡ್ ಚೆಕ್ ಮಾಡೋಣ, ತ್ರೀ ಲೈನ್ಸ್ ಟಚ್ ಮಾಡಿ ಡ್ಯಾಶ್ ಬೋರ್ಡಿಗೆ ಬಂದರೆ ಟೆನ್ನು ಒಂದು purchase coin ten D mining coin ಬಂದಿದೆ. ಓಕೆ, ಇದು ಈ ರೀತಿ ಮೂರನೇ ತಾರೀಕುವರೆಗೂ ಕೂಡ, ಮೂರನೇ ತಾರೀಕಿಂದ ಈ ಒಂದು ಕ್ಯಾಲ್ಕುಲೇಷನ್ ಚೇಂಜ್ ಆಗುತ್ತೆ. ಇವತ್ತು ಯಾರೆಲ್ಲ ಕಾಯಿನ್ ಟ್ರಾನ್ಸ್ಫರ್ ಮಾಡಿದರೆ ಅವರು ನಾಳೆ ನಾಡ್ದು ಕೂಡ ಸೇಮ್ ಕನ್ವರ್ಟೇಷನ್ ಕನ್ವರ್ಟೇಷನ್ ಇದನ್ನು ಕನ್ವರ್ಟ್ ಮಾಡ್ಬೋದು ಇದೇ ರೀತಿ. ಓಕೆ, ನಾಳೆ ನಾಡ್ದು ಟ್ರಾನ್ಸ್ಫರ್ ಆಪ್ಷನ್ ಇರಲ್ಲ, ಇವತ್ತು ಮಾತ್ರ ಇರುತ್ತೆ. ಮಾಡಿ ಈ ಥರ ನೀವು ಸ್ವಾಪ್ ಮಾಡ್ಬೋದು. ಇದು ನಾನು ಬ್ಯಾಲೆನ್ಸು ಕೂಡ ಮತ್ತೆ ಮಾಡ್ತೀನಿ. ಇನ್ನೂ ಒಂದು ಸರಿ ನೋಡಿ ತೋರಿಸ್ತೀನಿ ನಿಮಗೆ ಮತ್ತೆ ಯಾವ ರೀತಿ ಕನ್ವರ್ಟ್ ಮಾಡೋದಂತ. ಮತ್ತೆ ಒಂದು ತ್ರೀ ಲೈನ್ಸ್ ಟಚ್ ಮಾಡ್ತಾಯಿದ್ದೀನಿ. ಕಾಯಿನ್ ಸ್ವಾಪಿಗೆ ಹೋಗಿದ್ದೀನಿ. ಇಲ್ಲಿ ಆರು ಲಕ್ಷದ ಹತ್ತು ಸಾವಿರ ಕಾಯಿನ್ ಇದೆ. ಇಲ್ಲಿ ಮತ್ತೆ ಒಂದು ಲಕ್ಷ ಕಾಯಿನ್ಸ್ ಮತ್ತೆ ಹಾಕ್ತಾಯಿದ್ದೀನಿ ನಾನು. ಕನ್ವರ್ಟ್ ಅಂತ ಕೊಡ್ತಾಯಿದ್ದೀನಿ, ಎಸ್ ಅಂತ ಕೊಡ್ತೀನಿ. ಇವಾಗ ಎಷ್ಟು ಬಂದಿದೆ, ಮತ್ತೆ ಟ್ವೆಂಟಿ ಕಾಯಿನ್ಸ್ ಆಯಿತು. ಓಕೆ, ಈ ರೀತಿ ನೀವು ಎಲ್ಲ ಒಟ್ಟಿಗೆ ಮಾಡ್ಕೊಳ್ಳಿ, ಒಟ್ಟಿಗೆ ಕನ್ವರ್ಟ್ ಮಾಡ್ಬೋದು. ನಾನು ತೋರಿಸ್ಲಿಕ್ಕೋಸ್ಕರ ಮಾಡಿದ್ದೀನಿ ಅಷ್ಟೇ. ಇಪ್ಪತ್ತು ಹತ್ತು ಆಗಲೇ ಇವಾಗ ಹತ್ತು, ಒಂದು ಪರ್ಚೇಸ್ ಡಿ ಕಾಯಿನು, ಅಲ್ಲಿ ಎರಡು ಪರ್ಚೇಸ್ ಪರ್ಚೇಸ್ ಡಿ ಕಾಯಿನ್ ಆಯಿತು, ಇಪ್ಪತ್ತು ಮೈನಿಂಗ್ ಡಿ ಕಾಯಿನ್ ಆಯಿತು. ಈ ರೀತಿ ಕನ್ವರ್ಟ್ ಮಾಡ್ಬೋದು ನೀವು. Thank you. ಎಲ್ಲರೂ ಕೂಡ ಇದೇ ರೀತಿ ನೀವು ಸ್ವಾಪ್ ಮಾಡೋದಿರ್ಬೋದು, ಪ್ರತಿಯೊಂದು ಕೂಡ ಮಾಡ್ಬೋದು. ಇಲ್ಲಿ ನೋಡ್ಬೋದು ಇವಾಗ ಸ್ವಾಪಿಂಗು ಎಲ್ಲ ಕಂಪ್ಲೀಟ್ ಆಗಿದೆ. ಮತ್ತು I D open ಮಾಡೋಣ. ಓಕೆ, ಇಲ್ಲಿ ನಿಮಗೆ ಕ್ಯೂ ಲೈಫ್ಗೆ ಟ್ರಾನ್ಸ್ಫರ್ ಮಾಡಿರೋ ಹಿಸ್ಟ್ರಿ ಕೂಡ ತೋರಿಸುತ್ತೆ ನಿಮ್ಮ ಇದು I D ಒಳಗಡೆ. ಕ್ಯೂ ಲೈಫ್ ಟ್ರಾನ್ಸ್ಫರ್ ಹಿಸ್ಟ್ರಿ ಕೂಡ, ಹಾಂ ಕ್ಯೂ ಲೈಫ್ ಟ್ರಾನ್ಸ್ಫರ್ ಹಿಸ್ಟ್ರಿ ಇಲ್ಲಿ ನೋಡ್ಬೋದು. ಎರಡು ಸರಿ ನಾನು ಕಾಯಿನ್ಸ್ ಕಳಿಸಿದ್ದೀನಿ. ಒಂದು ಸರಿ four lakh thirty five thousand, ಇನ್ನೊಂದು ಸರಿ twenty thousand nine ninety four coins transfer ಮಾಡಿದ್ದೀನಿ. ಯಾವ ನಂಬರಿಗೆ ಹೋಗಿದೆ, ಯಾವ ಡೇಟಲ್ಲಿ ಹೋಗಿದೆ, ಪ್ರತಿಯೊಂದು ಕೂಡ ಇಲ್ಲಿ ನಿಮಗೆ ಕಾಣಿಸುತ್ತೆ, ಡಾಟಾ ಇಲ್ಲಿ ಇರುತ್ತೆ. ಓಕೆ, ಇದರಲ್ಲಿ ಇಲ್ಲಿ ಫೈನಲ್ ಕಾಯಿನಲ್ಲಿ ನೀವು ಕಾಯಿನ್ಸ್ ಕಳಿಸಿದ್ರೆ ಅಂದರೆ ಝೀರೋ ಕಾಣಿಸುತ್ತೆ. ಸ್ವಿಚ್ ಸ್ವಿಚ್ ಯೂಸರ್ಗೆ ಹೋದರೆ ಎಷ್ಟು ಐ ಡಿಗಳು ನೀವು ಮರ್ಜ್ ಮಾಡ್ಕೊಂಡಿದ್ದೀರಾ ಅದೆಲ್ಲ ಇಲ್ಲಿ ಕಾಣಿಸುತ್ತೆ. ಓಕೆ, ಎಲ್ಲ ಪ್ರತಿಯೊಂದು ಡಾಟಾ ನಿಮಗೆ ಸಿಗುತ್ತೆ. Thank you. ನಿಮಗೆ ಕಾಯಿನ್ ಟ್ರಾನ್ಸ್ಫರ್ ಮಾಡೋದು ಮತ್ತು ಸ್ವಾಪ್ ಮಾಡೋದು ಎರಡೂ ವಿಧಾನನ ಇಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. Thank you. ಎಲ್ಲರೂ ಕೂಡ ಒಳ್ಳೆಯದಾಗಲಿ.